ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಮಗೆ ಅದೃಷ್ಟ ಇನ್ನೇನು ಬರುತ್ತೆ ಅಂತ ಇರುವಾಗ ಈ ಥರ ಎಲ್ಲ ನಮಗೆ ಗೋಚರವಾಗುತ್ತೆ, ಈ ಥರ ಮುನ್ಸೂಚನೆ ಗೋಚರವಾಗುತ್ತೆ. ಏನು ಎತ್ತ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಆಗ ಸಿಗುತ್ತೆ. ಹಾಗೆಯೇ ಇನ್ನೊಂದು, ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ಖಂಡಿತವಾಗ್ಲೂ ನಾನು ಅದಕ್ಕೆ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ಮಾಹಿತಿ ಉಳ್ಳಂಥ, ಉಪಯುಕ್ತ ಮಾಹಿತಿ ಉಳ್ಳಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೇನು ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಇನ್ನೊಂದು ಏನು ಅಂದರೆ, ನೀವು ಬರೆದು ಕಳಿಸುವಾಗ ಕರೆಕ್ಟಾಗಿ ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕೆ ನನಗೆ ಸುಲಭವಾಗುತ್ತೆ. ಮುಕ್ತವಾಗಿ ನಿಮ್ಮ ಸಮಸ್ಯೆಯನ್ನು ಹಂಚ್ಕೋಬಹುದು ನನ್ನ ಜೊತೆ. ಹಾಗೆಯೇ ನಿಮ್ಮ ಅದೃಷ್ಟ, ನಮಗೆ ಅದೃಷ್ಟ ಇನ್ನೇನು ಬರುತ್ತೆ ಅಂತ ಇರುವಾಗ ಈ ಥರ ಎಲ್ಲ ಮುನ್ಸೂಚನೆಗಳು ನಮಗೆ ಗೋಚರವಾಗುತ್ತೆ. ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಅಥವಾ ಒಳ್ಳೆಯ ಸಮಯ ಆರಂಭವಾಗುವ ಮುನ್ನ ಕೆಲವೊಂದು ಶುಭ ಸೂಚನೆ ಕಾಣಿಸಿಕೊಳ್ಳುವಂಥದ್ದು. ಹಾಗೆಯೇ ನಮ್ಮ ಅದೃಷ್ಟದ ದಿನಗಳು ಆರಂಭವಾಗುವ ಮುನ್ನ ನಾವು ಯಾವೆಲ್ಲ ಸೂಚನೆಗಳನ್ನ ಪಡೆದುಕೊಳ್ಳುವಂಥದ್ದು ಅಂತ ನೋಡೋಣ. ಅದು ಮೊದಲನೇದಾಗಿ ಗೋವು. ಆಗಾಗ ನಮ್ಮ ಮನೆಯ ಮುಂದೆ ಬೆಳಗಿನ ಹೊತ್ತಿನಲ್ಲಿ ಗೋವು ಕಾಣಿಸಿಕೊಳ್ಳುವುದು. ಹಾಗೆಯೇ ಪೂಜೆಗೆ ಇಟ್ಟಂಥ ತೆಂಗಿನಕಾಯಿನ ಬೆಳಗ್ಗೆ ನೋಡೋದು, ನಮ್ಮ ಕಣ್ಣಿಗೆ ಅದು ಕಾಣಿಸ್ಕೊಳ್ಳೋದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಮನೆಯಿಂದ ಹೊರಗೆ ಹೋಗುವಾಗ ನೀರು ತುಂಬಿದ ಒಂದು ಪಾತ್ರೆಯನ್ನು ಕಾಣುವುದು, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಪೊರಕೆಯನ್ನು ನೋಡುವುದು. ಹಾಗೆಯೇ ಇದ್ದಕ್ಕಿದ್ದಂತೆ ನಮಗೆ ಏನೋ ಒಂಥರ ಖುಷಿ ಖುಷಿ ಅನ್ನಿಸೋದು ಬೆಳಗ್ಗೆ ಎದ್ದ ತಕ್ಷಣ. ಹಾಗೆಯೇ ಕಪ್ಪು ಇರುವೆಗಳ ಗುಂಪನ್ನು ನೋಡುವುದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಪ್ರತಿಯೊಂದು ಅಂದರೆ ಈ ಥರ ಒಂದು ಅಂದರೆ ಎಲ್ಲೋ ದಾರಿಯಲ್ಲಿ ನಡ್ಕೊಂಡು ಹೋಗ್ತೇವೆ ಬೆಳಗಿನ ಹೊತ್ತಿನಲ್ಲಿ, ಆಗ ಕಾಯಿನ್ ಅಂದರೆ ನಾಣ್ಯಗಳು ಸಿಗುವಂಥದ್ದು ಇದೆ. ಇಲ್ಲ, ಎಲ್ಲ ಸೂಚನೆಗಳು ನಮಗೆ ದಿನಾಲೂ ಬರ್ತಾ ಇದ್ದರೆ ಅದು ನಮಗೆ ಮುಂದಿನ ದಿನಗಳಲ್ಲಿ ಅದೃಷ್ಟ ಬರುತ್ತೆ ಅನ್ನುವ ಸೂಚನೆಯನ್ನು ನೀಡುವಂಥದ್ದು ಅಂತ ಹೇಳಬಹುದು.